ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ ಗೊತ್ತಾ? ನಮಗೆ ನಮ್ಮ ಮೈನಾ ಬಂದು ಫಸ್ಟು ಸುಂದರಿ ಇದ್ಲ, ಅವಳಿಗೆ ಮೈನಾ ಅಂತ ನೀವೆಲ್ಲ ಸೇರಿ ನಾಮಕರಣ ಮಾಡಿದ್ರಿ. ಅವಳೇ ಹೊಸ ಬಟ್ಟೆ ಹಾಕೊಂಡಿದ್ದು ಹಾಕೊಂಡಿದ್ದೆ, ಮಿಂಚಿದ್ದು ಮಿಂಚಿದ್ದೆ, ಸೂಪರ್ ಮಿಂಚ್ತಾ ಇದ್ದಾಳಲ್ಲ, ಸಕಲ ಕಾಣ್ತಾ ಇದ್ದಾಳ.
ಈಗ ಸರ್ಪ್ರೈಸ್ ಇದೆಯಲ್ಲ?
ಇವಾಗ ಸರ್ಪ್ರೈಸ್ ಇದೆ. ಏನ್ ಸರ್ಪ್ರೈಸ್? ಚೆನ್ನಾಗಿದ್ದಾಳ. ಏ ರೇ ರೇ ರೇ, ಅಷ್ಟು ಬೇಗ ಬಿಡಬಾರ್ದು. <laughs> ಒಂದ್ ಸರ್ಪ್ರೈಸ್ ಇದೆ. ಏನ್ ಸರ್ಪ್ರೈಸ್ ಗೊತ್ತಾ? ನಮ್ಮ ಮೈನಾಗೆ ಒಬ್ಳನ್ನ ತಂಗಿ ತಂದಿದೀವಿ. ತಂಗಿ ಅಂತಿದ್ದೀರಾ? ಆ ತಂಗಿಗೆ ಒಂದು ಹೆಸರಿಡ್ತೀರಾ? ನಾವೊಂದು ಹೆಸರು ಹೇಳಿರ್ತೀವಿ, ಅದು ಇಷ್ಟ ಆದ್ರೆ ಓಕೆ ಅನ್ನಿ, ಇಲ್ಲ ಅಂತಂದ್ರೆ ಬೇರೆ ಹೆಸರು ಹೇಳ್ಬೇಕು, ಓಕೆನಾ? ಮೈನಾಗೆ ಅವಳ ತಂಗಿ ತೋರ್ಸಲ್ವಾ? 1, 2, 3. ಎಸ್, ಹೆಂಗಿದೆ? ಸೂಪರಾ? ಸೂಪರ್, ಸೂಪರಾ? ಚೆನ್ನಾಗಿ ಕಾಣಿಸ್ತಾ ಇದ್ದಾಳ? ನಾನು ಮೀನಾ ಅಂತ ಹೆಸರಿಟ್ಟಿದ್ದೀನಿ. ಅವಳು ಮೈನಾ, ಇವಳು ಮೀನಾ. ಹೆಂಗಿದ್ದಾಳೆ? ಸೂಪರಾ? ನೋಡ್ರಿ, ಹೇರ್ ಸ್ಟೈಲ್ ನೋಡಿ, ಹೇರ್ ಸ್ಟೈಲ್ ನೋಡ್ತೀರಾ? ಚೂರಿಂದ ಹೋಗಲ್ಲ. ಆಯ್, ಸೂಪರ್! ಮೀನಾ ಸೂಪರ್ ಆಗಿ ಕಾಣಿಸ್ತಾ ಇದ್ದಾಳೆ. ಸೂಪರಾ? ಇವ್ರು ಒಳ್ಳೊಳ್ಳೆ ಹೇರ್ ಸ್ಟೈಲ್ ಮಾಡಿ ನಿಮಗೆ ತೋರ್ಸೋಣವಾ? ಅವಳಿಗೆ ಒಳ್ಳೊಳ್ಳೆ ಬಟ್ಟೆ ಹಾಕಿ ಹಾಕಿ ತೋರಿಸ್ತಾ ಇದೀವಿ. ಇವಳಿಗೆ ಜಡೆ ಹಾಕೋದು, ಹೇರ್ ಸ್ಟೈಲ್ ಮಾಡೋದು ನಿಮಗೆ ತೋರಿಸ್ತಾ ಇರೋದೆ. ಸಖತ್ತಾಗಿದ್ಯಾ? ಇಷ್ಟ ಆಯ್ತಾ? ಮುಖ ಮಾತ್ರ ಸಖತ್ತಾಗಿದೆ, ಸ್ಮೈಲಿ ಫೇಸ್. ಅವಳಿಗೆ ಮುಖ ಇರಲಿಲ್ಲ, ಇವಳಿಗೆ ಮುಖ ಬಂದಿದೆ. ಸಖತ್ತಾಗಿದ್ಯಾ? ನಮ್ಮ ಮೈನಾದು ನಂದು ಒಂದು ಫೋಟೋ ತೆಗೀರಾ? ಮೀನಂದು ಒಂದು ಇಲ್ಲಿ ಮರ ಹತ್ರ ತೋರ್ಸ. ಸ್ಮೈಲ್.
ಬಾಯ್.